ವೋಟರ್ ಅಷ್ಟೇ, ವೋಟ್ ಮಾಡಿ ಬಂದಿದ್ದೀನಿ.
ಚೂರು ಒಂಚೂರು ಮುಂದೆ.
ವೋಟು ಅನ್ನೋದು ನಮ್ಮೆಲ್ಲರ ಒಂದು ಅಧಿಕಾರ ಹಾಗೂ ಜವಾಬ್ದಾರಿಯನ್ನು. ಆ ಒಂದು ಜವಾಬ್ದಾರಿಯನ್ನು ಇವತ್ತು ನಾನು ಚಲಾಯಿಸಿದ್ದೀನಿ. ಸೊ ಒಂದು ಹೆಮ್ಮೆ, ಖುಷಿ ಆಗತ್ತೆ.
ಮೇಡಮ್
ವೋಟ್ ವೋಟ್ ಮಾಡೋದಕ್ಕೆ ಮತದಾರರಿಗೆ ಏನು ಹೇಳ್ತೀರಿ ಮೇಡಮ್? ಇವತ್ತು ಜವಾಬ್ದಾರಿ ಎಲ್ಲರ ಮೇಲೆ.
ತುಂಬ ಒಂದು ಜ ಬೇಜವಾಬ್ದಾರಿತನ ಕಾಣಿಸಿದಾಗ ಬೇಜಾರಾಗತ್ತೆ. ಯಾಕೆಂದರೆ ಪ್ರತಿಯೊಬ್ಬರು ನಮ್ಮಲ್ಲಿ ಎಷ್ಟು ಸಮಸ್ಯೆಗಳಿದೆ, ಎಷ್ಟು ಮಾಡಬೇಕಾಗಿರೋ ಕೆಲಸ ಇದೆ. ನಾವು ಈ ಒಂದು ದಿನ ಚುನಾವಣೆ ಅಂತ ಬಂದಾಗ ಒಂದು ದಿನಾನೂ ನಾವು ಅದನ್ನು, ಆ ಜವಾಬ್ದಾರಿನ ನಾವು ನಿಭಾಯಿಸಿಲ್ಲ ಅಂದರೆ ನಮಗೆ ನಾಳೆ ದಿನ ನಮ್ಮ ಹಕ್ಕನ್ನು ಕೇಳೋ ಒಂದು ಅವಕಾಶ ನಾವು ಕಳ್ಕೊಂಡವರಾಗ್ತೀವಿ. ಇದನ್ನು ಪ್ರತಿಯೊಬ್ಬರೂ ಅರಿತು ಖಂಡಿತ ಈ ವೋಟು ಅನ್ನೋದು ನಮ್ಮ ಒಂದು ಅಧಿಕಾರ, ಅದನ್ನು ಚಲಾಯಿಸಲೇಬೇಕು.
ಮೇಡಮ್, ಈಗ ದೇವೇಗೌಡರು ಒಂದು ಮಾತನ್ನ ಹೇಳಿದ್ದಾರೆ, ಅಂದ್ರೆ sumalatha ಅವರು ಮಂಡ್ಯದಲ್ಲಿ ನಮಗೆ ಸಪೋರ್ಟ್ ಅನ್ನ ಮಾಡಲಿಲ್ಲ ಅಂತ ಆರೋಪ ಮಾಡಿದ್ದಾರೆ. ಏನ್ ಹೇಳ್ತೀರಿ?
ನೋಡಿ, ಅವರು ಹಿರಿಯರು, ತುಂಬ ಮೊದಲಿಂದಲೂ ತುಂಬಾ ನಮಗೆ ಗೌರವ ಇದೆ ಅವ್ರ ಬಗ್ಗೆ. ಅವರ ಹೇಳಿಕೆಗೆ ನಾನು ಇನ್ನೊಂದು ರೀತಿಯ ಒಂದು ಉತ್ತರ ಹೇಳೋಕ್ಕೆ ಇಷ್ಟ ಇಲ್ಲ. ಆದರೂ ಈ ಎಲ್ಲೋ ಅವ್ರಿಗೆ ಇಲ್ಲಿಂದ ಸರಿಯಾದ ಮಾಹಿತಿ ಕೊಡಲಿಲ್ಲ, ಇಲ್ಲಾಂದರೆ ಅವ್ರು ಆ ರೀತಿ ಹೇಳಿಕೆ ಕೊಡ್ತಾ ಇರಲಿಲ್ವೇನೋ ಅಂತ ನನಗನ್ಸುತ್ತೆ. ಖಂಡಿತ ಅವರಿಂದ ಈ ಹೇಳಿಕೆ ನಾನು ನಿರೀಕ್ಷೆ ಮಾಡಿರಲಿಲ್ಲ. ನಿಮ್ಮೆಲ್ರಿಗೂ ಗೊತ್ತು ಈ ಒಂದು ಚುನಾವಣೆಯ ಹಿನ್ನೆಲೆ ಏನು ಇದು ಇತ್ತು ಅನ್ನೋದು. ನಾನು ಪಕ್ಷೇತರ ಸಂಸದೆ, ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಎಂಥ ಒಂದು ಗೆಲುವನ್ನು ಇಲ್ಲಿ ನನಗೆ ಜನ ಕೊಟ್ಟಿದ್ದರು. ಅದೇ ರೀತಿ ಐದು ವರ್ಷಗಳು ನನ್ನ ಜವಾಬ್ದಾರಿನ ಯಾವ ರೀತಿ ನಾನು ಕ್ಷೇತ್ರದಲ್ಲಿ ಹಾಗೂ ಲೋಕಸಭೆಯಲ್ಲಿ ನಿಭಾಯಿಸ್ಕೊಂಡು ಬಂದೆ. ಸಣ್ಣದೋ ದೊಡ್ಡದೋ ಅಂಬರೀಷ್ ಅವ್ರಿಗೆ ನನಗೆ ಆದಂಥ ಒಂದು ಬೆಂಬಲ, ಒಂದು ಪಡೆ, ಒಂದು ಶಕ್ತಿ ಅನ್ನೋದು ಜಿಲ್ಲೆಯಲ್ಲಿದ್ದೇ ಇದೆ. ಅದನ್ನೆಲ್ಲ ಪಕ್ಕಕ್ಕಿಟ್ಟು ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನನ್ನದೇನೇ ಇದ್ದರೂ ಈ ಒಂದು ಸಂದರ್ಭದಲ್ಲಿ ನಾನು ಅದನ್ನು ನೋಡ್ಕೋಬಾರ್ದು. ಮೋದಿ ಅವ್ರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡೋ ಒಂದು ಉದ್ದೇಶ ಇಟ್ಕೊಂಡು ನಾನು ನನ್ನ ಗೆದ್ದಂಥ ಸೀಟನ್ನ ನಾನು ತ್ಯಾಗ ಮಾಡಿದ್ದು.
ಈ ನಿಟ್ಟಿನಲ್ಲಿ ನನ್ನ ಶಕ್ತಿ ಏನಿದೆ, ಅಂಬರೀಷ್ ಅವರ ಒಂದು ಅಭಿಮಾನಿಗಳ ಪಡೆ ಏನಿದೆ, ಆ ಶಕ್ತಿಯೆಲ್ಲ ಬಿ ಜೆ ಪಿಗೆ ಹಾಗೂ ಎನ್ ಡಿ ಎಗೆ ಸೇರಿದ ಲೆಕ್ಕನೇ ನನ್ನ ಪ್ರಕಾರ. ನಮ್ಮ ಕಾರ್ಯಕರ್ತರೇನೇ ಇರಲಿ, ನಾನು ಫಿನಿಶ್ ಮಾಡಾದ್ಮೇಲೆ ನೀವು ಕೇಳಿ, ನಮ್ಮ ಕಾರ್ಯಕರ್ತರೇನೇ ಇರಲಿ, ಬಿ ಜೆ ಪಿ ಪಕ್ಷದ ವತಿಯಿಂದ ಹಾಗೂ ನನ್ನ ಜೊತೆಯಲ್ಲಿದ್ದಂಥ ಬೆಂಬಲಿಗರು ಎಲ್ಲ ನಿಷ್ಠೆಯಿಂದ ಕೆಲಸ ಮಾಡಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಇವತ್ತಿನ ದಿನ ಇವತ್ತಿನ ದಿನದವರೆಗೂ ಜೆ ಡಿ ಎಸ್ ಪಕ್ಷದ ನಾಯಕರು ಯಾರೂ ನನ್ನನ್ನು ಇಂಥ ಒಂದು ಸಭೆಯನ್ನು ಆಯೋಜಿಸಿದ್ದೀವಿ, ನೀವು ಬಂದು ನಮ್ಮನ್ನು ಆ ಸಭೆಯಲ್ಲಿ ಜಾಯಿನ್ ಮಾಡಿ ಅಥವಾ ನಮ್ಮ ಪರ ಈ ಒಂದು ಊರಿಗೆ, ಈ ಒಂದು ತಾಲೂಕಿಗೆ, ಈ ಒಂದು ಗ್ರಾಮಕ್ಕೆ ಪ್ರಚಾರಕ್ಕೆ ಬನ್ನಿ ಅನ್ನುವಂಥ ಮಾತನ್ನು ಎಲ್ಲಾದರೂ ಅವ್ರು ಹೇಳಿ ನಾನು ಬೇಡ ಅಂತ ಹೇಳಿದ್ರೆ ಅದನ್ನು ರೆಕಾರ್ಡ್ ನನಗೆ ಕೊಡೋಕೆ ಹೇಳಿ.
ನಿಮ್ಮನ್ನು ಕಡೆಗಣಿಸಿದ್ರ ಮೇಡಮ್?
ಯಾಕೆ ಮೇಡಮ್ ಈ ಆರೋಪ ಯಾಕೆ?
ಹಾಗಾದ್ರೆ ಕಡೆಗಣಿಸಿದ್ರ ಮೇಡಮ್?
ಕಡೆಗಣಿಸೋದಿಲ್ಲ. ಬಹುಶಃ ಅವರು ನಾವು ನೀವಿಲ್ದೇ ಎಲೆಕ್ಷನ್ ಮಾಡ್ಕೊಳ್ಳೋಕ್ಕೆ ನಮಗೆ ಆಗತ್ತೆ ಅನ್ನೋದು ತೋರಿಸ್ಬೇಕು ಅಂತ ಕೆಲವರು ಗಿರ್ ಇದ್ದಿರ್ಬೋದು, ಗೊತ್ತಿಲ್ಲ. ಇದು ಈ ಒಂದು ಹೇಳಿಕೆ ನೋಡಿ, ಇಷ್ಟೊಂದು ದಿನ ನಾನು ಇಂಡಿಪೆಂಡೆಂಟಾಗಿ ನಿಲ್ಲಬೇಕು, ನೀವು ಯಾವುದೇ ಕಾರಣಕ್ಕೂ ಸೋತರು ಗೆದ್ರು ನಮ್ಮ ಜೊತೇಲಿ ಇರಬೇಕು ಅನ್ನೋ ಅಂಥ ಒಂದು ಬೆಂಬಲಿಗರು ನನ್ನಲ್ಲಿ ತುಂಬ ಜನ ಈವರೆಗೂ ಬೇಜಾರಲ್ಲೇ ಇದ್ದಾರೆ. ಅವ್ರನ್ನೆಲ್ಲ ನಾನು ಸಮಾಧಾನ ಮಾಡ್ಕೊಂಡು ಬಂದಿದ್ದೀನಿ. ಇಲ್ಲ, ನಮ್ಮ ಉದ್ದೇಶ ಒಂದೇ, ಮೋದಿ ಅವ್ರನ್ನ ಅಲ್ಲಿ ನೋಡಬೇಕು ನಾವು ಮತ್ತೆ ಪ್ರಧಾನಿಯಾಗಿ ಅನ್ನೋವಂಥ ಒಂದೇ ಒಂದು ವಿಷಯ ಹೇಳಿ, ನಮ್ಮ ನಮ್ಮಲ್ಲಿ ಏನೇ ಈ ಐದು ವರ್ಷಗಳ ಆಗಿ ಆಗಿದ್ರೂ ಅದನ್ನೆಲ್ಲ ಈಗ ಮ ಮರ್ತು ಬಿಟ್ಟು ನಾವು ಕೆಲಸ ಮಾಡಬೇಕು ಅನ್ನೋಂಥ ವಿಷಯವೇ ಹೇಳಿದ್ದೀನಿ. ಆದರೆ ಇಂಥ ಒಂದು ಹೇಳಿಕೆ ಬಂದಾಗ ಅವರಲ್ಲೂ ಗೊಂದಲ ಆಗತ್ತೆ. ಅಂದರೆ sumalatha ಅವರ ಒಂದು ಪ್ರಚಾರಕ್ಕೆ ಬರ್ದಿದ್ರು ನಮ್ಗೆ ಅಪಾಯ ಇಲ್ಲ ಅನ್ನೋವಂಥ ಹೇಳಿಕೆ ಅಷ್ಟು ವರಿಷ್ಠರು ಹೇಳಿದಾಗ ನಮ್ಮ ನಿನ್ನೆ ನಿನ್ನೆಯಿಂದ ನನಗೆ ಒಂದಷ್ಟು ಫೋನ್ಗಳು ಮತ್ತೆ ಶುರು ಆದವು. ಅಂದರೆ ನಮ್ಮ ವೋಟ್ ಬೇಡವಾ ಅವ್ರಿಗೆ, ನಾವೆಲ್ಲ ಲೆಕ್ಕಕ್ಕಿಲ್ವಾ ಅನ್ನೋ ರೀತಿಯಲ್ಲಿ ಕೇಳ್ತಾ ಇದ್ದಾರೆ. ಆದರೂ ನಾನೇನಾದರೂ ವಿರೋಧದ ಹೇಳಿಕೆಯನ್ನು ನಾನು ಹೇಳಿದ್ನಾ ಇಷ್ಟು ದಿನಾನು?
ಅಂದ್ರೆ ವರಿಷ್ಠರ ಬಳಿ ಹೇಳಿದಾರೆ ಮೇಡಮ್, sumalatha ಬರೋದು ಬರೋದು ಬೇಡ ಪ್ರಚಾರಕ್ಕೆ ಅಂತ.
ನನಗೆ ಗೊತ್ತಿಲ್ಲ ಯಾರು ಹೇಳಿದ್ದಾರೆ, ಏನು ಹೇಳಿದ್ದಾರೆ.
ಅಲ್ಲ, ಹೇಳಿದಾರ ಅಂತ ಹೇಳಿದಾರ, ಮಾತು ಹೇಳಿದಾರ ಅಂತ.
ಹಾಂ, ಯಾರು?
ಅಲ್ಲ, ಜೆ ಡಿ ಎಸ್ ನಾಯಕರುಗಳು ಹೇಳಿದಾರ, ನಿಮ್ ಕಿವಿಗೆ ಬಿದ್ದಿದ್ಯಾ ಏನಂತ?
ಇಲ್ಲ ಇಲ್ಲ, ಆ ರೀತಿ ನಾನು ನಾನು ಹೇಳ್ತಾ ಇಲ್ಲ. ಆ ರೀತಿ ಆರೋಪ ನಾನು ಅನಾವಶ್ಯಕವಾಗಿ ಯಾಕೆ ಮಾಡಲಿ? ಆದರೆ ನನ್ನನ್ನು ಕರೆದಿಲ್ಲ, ನನ್ನನ್ನು ಯಾವುದೇ ಒಂದು ಪ್ರಚಾರಕ್ಕೆ ನೀವು ಬನ್ನಿ ಅಂತ ಈವರೆಗೂ ಕರೆದಿಲ್ಲ. ಯಾರೂ ನನ್ನ ಫೋನಲ್ಲೂ ಟಚ್ಚಲ್ಲೂ ಇಲ್ಲ. ಅವತ್ತು ಕುಮಾರಸ್ವಾಮಿ ಅವ್ರು ನಮ್ಮ ಮನೆಗೆ ಬಂದಾದ ಮೇಲೆ ಈವರೆಗೂ ಅಲ್ಲಿಂದನೂ ನನ್ನ ಜೊತೆಯಲ್ಲಿ ಯಾರೂ ಫೋನಲ್ಲಿ ಮಾತಾಡಿಲ್ಲ. ನನ್ನ ಸುತ್ತಮುತ್ತ ಯಾರಿಗೂ, ನಮ್ಮ ಆಪ್ತರಿಗೂ ಯಾರೂ ಕೇಳಲಿಲ್ಲ ಈ ರೀತಿ ಮೇಡಮ್ ಬರಬೇಕು, ನಮ್ಮ ಪ್ರಚಾರಕ್ಕೆ ಜಾಯ್ನ್ ಆಗಬೇಕು ಅನ್ನುವಂಥದ್ದು. ಇನ್ಫ್ಯಾಕ್ಟ್ ಆವತ್ತು ಮೋದಿ ಅವರ ಮೈಸೂರು ಸಮಾವೇಶದಲ್ಲಿ ಆರ್ ಅಶೋಕ್ ಅವರು ಹೇಳಿದ್ರು, ನಾನು ಒಂದು ಡೇಟೆಲ್ಲ ಫಿಕ್ಸ್ ಮಾಡಿ ಅವರು ನನ್ನನ್ನು ಕೇಳಿದ ಮೇಲೆ ನಾನು ನಿಮ್ಗೆ ಹೇಳಿ ಕಳಿಸ್ತೀನಿ, ಅವತ್ತು ದಿನ ಬನ್ನಿ ಅಂತ ಹೇಳಿದ್ದಕ್ಕೆ ನಾನು ಬರ್ತೀನಿ ಅಂತ ಹೇಳಿದ್ದೆ.
ಈಗ ಪಕ್ಷದಲ್ಲೂ ಇವರು ಅದನ್ನು ಕೇಳಲಿಲ್ಲ. ಒಂದಿನ ಎಲ್ಲರನ್ನೂ ಜೋಡಿಸಿ ಇಲ್ಲಿ ಪ್ರಚಾರಕ್ಕೆ ಕರೆಸಿ ಅನ್ನೋಂಥ ಮಾತನ್ನು ಯಾರೂ ನನಗೆ ಹೇಳಲಿಲ್ಲ ಈವರೆಗೂ. ಅಂಥದ್ರಲ್ಲಿ ನಾನು ಇಷ್ಟು ನಾನು ತ್ಯಾಗ ಮಾಡಿ ಅದಕ್ಕೆ ಬೆಲೆ ಇಲ್ಲದೆ ಆಗತ್ತೆ ಅನ್ನೋ ಒಂದು ಬೇಜಾರು ನನ್ನಲ್ಲಿ ತುಂಬ ಕಾಡ್ತಿದೆ. ಹಾಗಾದರೆ ನಾನು ಮಾಡಿದ ತಪ್ಪಾ? ಇದಕ್ಕೇನಾದರೂ ನಾನು ರಿಯಾಕ್ಟ್ ಮಾಡಿದರೆ ಅದನ್ನು ಬೇರೆ ರೀತಿ ಸಂದೇಶ ಹೋಗಬಾರ್ದು ಅನ್ನೋವಂಥ ಇದರಲ್ಲಿ ನಾನು ಸುಮ್ಮನೆ ಇದ್ದೀನಿ ಇಷ್ಟು ದಿನ. ಎಷ್ಟೋ ಜನ ಬೆಂಬಲಿಗರು ಈ ನನ್ನ ನಿರ್ಧಾರಕ್ಕೆ ವಿರೋಧವಾಗಿದ್ದರು. ನೀವೇ ನೋಡಿದ್ರಿ ನಮ್ಮ ಮನೆಗೆ ಬಂದಾಗ ಅವರು ಯಾರು ಯಾರ್ಯಾರು ಏನೇನು ಹೇಳಿಕೆ ಕೊಟ್ಟರು, ಎಲ್ರಿಗೂ ನಾನು ಸಮಾಧಾನ ಮಾಡ್ತಾ ಬಂದಿದ್ದೀನಿ. ಯಾರು ಮಾಡ್ತಾರೆ ಈ ಕೆಲಸ? ನಾನೇ ಹೇಳ್ತಾ ಇದ್ದೀನಲ್ಲ, ಸೋತ ಸೀಟನ್ನು ಪದೇ ಪದೇ ಸೋತ ಸೀಟನ್ನು ಯಾರು ಬಿಟ್ಕೊಡೋ ಅಂಥ ಒಂದು ಪರಿಸ್ಥಿತಿ ಇಲ್ಲ ಇವತ್ತಿನ ರಾಜಕಾರಣದಲ್ಲಿ. ಗೆದ್ದ ಸೀಟನ್ನು ನಾನು ಮನಸ್ಫೂರ್ತಿಯಾಗಿ ಬಿಟ್ಕೊಟ್ಟಿದ್ದೀನಿ ನಾನು. ಇದಕ್ಕಿಂತ ನಿಮ್ಗೆ ಇನ್ನೇನು ಮಾಡಬೇಕು ನಾನು?
ಮೇಡಮ್, ಕಳೆದ ಬಾರಿ ಕ್ಲಾಶ್ ಆಗಿತ್ತು, ನೀವೆಲ್ಲ ದ್ವೇಷ ಮರೆತು ಹೋಗೋದಕ್ಕೆ ರೆಡಿ ಇದ್ರಿ, ಅವ್ರು ರೆಡಿ ಇರಲಿಲ್ವಾ ಅಂತ.
ಅದು ನೀವು ಅವ್ರನ್ನ ತಾನೇ ಕೇಳಬೇಕು.
ನಾನು ನಿಮಗಾಗಿದ್ದ ಅನುಭವ, ಅಂದ್ರೆ ಈ ಕಡೆಗಣಿಸಿದ್ದು ಇದೆಲ್ಲ ನೋಡಿ ಬೆಳವಣಿಗೆಗಳು ನೋಡಿದಾಗ ಆ ಥರ ಅನ್ಸುತ್ತಾ ಇದೆಯಾ ಅಂತ, ಆ ದ್ವೇಷ ಮುಂದುವರಿಸ್ತಾ ಇದ್ದಾರೆ ಅಂತ.
ನೋಡಿ, ಈ ಅವ್ರ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋಕೆ ನನಗೇನು ಇದಿಲ್ಲ. ಐ ನನಗದು ಗೊತ್ತೂ ಆಗಲ್ಲ ಅವ್ರು ಯಾವ ಕಾರಣಕ್ಕೆ ಈ ರೀತಿ ನಡ್ಕೊಂಡಿದ್ದಾರೆ ನನಗೆ ಗೊತ್ತಿಲ್ಲ. ನಾನು ನಿಮ್ಮಲ್ಲಿ ಫ್ಯಾಕ್ಟ್ ಹೇಳ್ತಾ ಇದ್ದೀನಿ ಅಷ್ಟೇ. ನನ್ನನ್ನು ಯಾರೂ ಕರೆದಿಲ್ಲ ಪ್ರಚಾರಕ್ಕೆ, ನನ್ನ ಜೊತೇಲಿ ಇದ್ದಂಥವ್ರನ್ನೂ ಯಾರೂ ಸಂಪರ್ಕ ಮಾಡಿಲ್ಲ. ಲೀಡರ್ಗಳು ಒಂದಷ್ಟು ಜನ ಎಲ್ಲ ಊರುಗಳಲ್ಲೂ ಇರ್ತಾರೆ, ಅವ್ರನ್ನೂ ಯಾರೂ ಸಂಪರ್ಕ ಮಾಡಿ ಈ ರೀತಿ ಕೋಆಪ್ರೇಟ್ ಮಾಡಿ ನಮ್ಮ ಜೊತೇಲಿರಿ ಅನ್ನೋಂಥ ಮಾತುಗಳನ್ನ ಹೇಳಲಿಲ್ಲ. ನಾನು ಎಷ್ಟು ಅಂತ ಪುಷ್ ಮಾಡಲಿ, ಎಷ್ಟು ಅಂತ ಸಮಾಧಾನ ಮಾಡಲಿ ನಾನು?
ಮೇಡಮ್, ಒಂದ್ ಕಡೆ ಅವ್ರು ಕರೆದಿರ್ಲಿಲ್ಲ, ಪಕ್ಷ ಸೂಚನೆ ಕೊಟ್ಟರೆ ಹೋಗ್ತೀನಿ ಅಂತ, ಪಕ್ಷದಿಂದ ಯಾವುದೇ ರೀತಿ ಏನು ಬಂದಿರಲಿಲ್ಲ ಮೇಡಮ್?
ಪಕ್ಷ ಪಕ್ಷ ಸೂಚನೆ ಕೊಟ್ಟಿದ್ದ ಕಡೆ ಎಲ್ಲ ನಾನು ಹೋಗಿದ್ನೋ ಇಲ್ವೋ, ಸಂಬಂಧ ಇದೆಯೋ ಇಲ್ವೋ ಆ ಕ್ಷೇತ್ರಕ್ಕೆಲ್ಲ ನಾನು ಹೋಗಿದ್ನೋ ಇಲ್ಲಿ ಮಂಗಳೂರುವರೆಗೂ ಹೋಗಿದ್ದೀನಿ, ಮಂಡ್ಯಕ್ಕೆ ಬರಲ್ಲ ನಾನು ಅವ್ರು ಹೇಳಿದ್ರೆ. ನಾನು ಪಕ್ಷದಲ್ಲೂ ಕೇಳಿದ್ದೀನಿ ಹಂಗೂ ಮೊನ್ನೆ ಮೈಸೂರಲ್ಲಿ ಸಿಕ್ಕಿದಾಗ ಯದುವೀರವ್ರಿಗೆ ನಾನು ಪ್ರಚಾರಕ್ಕೆ ಹೋದಾಗ, ಇಲ್ಲ ನಮ್ಗೆ ಸೂಚನೆ ಬಂದರೆ ನಿಮಗೆ ನಾವು ಹೇಳಿ ಕಳಿಸ್ತೀವಿ, ಈವರೆಗೂ ನಮಗೇನು ರಿಕ್ವೆಸ್ಟ್ ಬಂದಿಲ್ಲ ಅನ್ನೋಂಥ ಮಾತುಗಳನ್ನೇ ಕೆಲವ್ರು ಹೇಳಿದ್ರು. ಹಾಗಾದರೆ ನಾನು ಏನು ಅಂತ ಅರ್ಥ ಮಾಡ್ಕೊಳ್ಳಿ, ನೀವೇ ಹೇಳಿ
ಅಂದ್ರೆ ತಾವು ಆ, ಸ್ಪರ್ಧೆ ಮಾಡಲ್ಲ ಅಂತ ಘೋಷಣೆ ಮಾಡೋವರೆಗೂ ಇದ್ದಿ, ಆ ನಂತರದಲ್ಲಿ ತಮ್ಮನ್ನ ಈ ರೀತಿ ಕೂರಿಸ್ಕೊಂಡ್ರು ಅಂತ ಅನ್ಸುತ್ತೆ.
ನೋಡಿ. ಅದು ಯಾವ ಉದ್ದೇಶ ಇಟ್ಕೊಂಡು ಮಾಡಿದಾರೋ ಏನೋ ನನಗಂತೂ ಅರ್ಥ ಆಗ್ತಿಲ್ಲ. ಬಟ್ ಈ ರೀತಿಯ ಹೇಳಿಕೆ ನನಗೆ ತುಂಬ ತುಂಬ ಒಂದು ಬೇಜಾರು. ನಾನು ಆವತ್ತಿನ ದಿನ ನಾನು ನನ್ನ ಸೀಟನ್ನ ಬಿಟ್ಕೊಟ್ಟಿದ್ದು ನನಗೆ ಇಷ್ಟು ಬೇಜಾರಾಗಿಲ್ವೇನೋ, ಬಟ್ ಈ ಒಂದು ಹೇಳಿಕೆ ನನಗೆ ನಿಜವಾಗ್ಲೂ ನೋವು ತಂದಿದೆ ಈ ಒಂದು ಹೇಳಿಕೆ. ಏಕೆಂದರೆ ಅವ್ರ ಬಗ್ಗೆ ನಮ್ಗೆ ಅಷ್ಟು ಗೌರವ ಇದೆ, ಹಿರಿಯರವರು, ಅವ್ರು ಯಾವತ್ತೂ ಈ ರೀತಿಯ ಹೇಳಿಕೆಗಳನ್ನ ಸುಮ್ಮ ಸುಮ್ಮನೆ ಅವ್ರು ಹೇಳ ಹೇಳಲ್ಲ. ಹಾಗಿದ್ರೆ ಯಾರೋ ಅವ್ರಿಗೆ ಖಂಡಿತ ಮಾಹಿತಿ ಕೊಡಲಿಲ್ವೋ ಅಥವಾ ತಪ್ಪು ಮಾಹಿತಿನ ಕೊಟ್ಟಿದ್ದಾರೋ, ನಾವು ಕರೆದು ಅವ್ರು ಬಂದಿಲ್ಲ ಅನ್ನೋ ರೀತಿಯಲ್ಲಿ ಅವ್ರಿಗೆ ಬಿಂಬಿಸಿದಾರೋ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ.
ಅಂದ್ರೆ ರಾಂಗ್ ಮೆಸೇಜ್ ಪಾಸ್ ಆಗಿದೆ.
ಮೇಡಮ್
ರಾಂಗ್ ಮೆಸೇಜ್ ಅವ್ರಿಗೆ ಪಾಸ್ ಆಗಿದೆ ಖಂಡಿತ. ಇಲ್ಲ ಅಂದರೆ ಅವ್ರು ಈ ರೀತಿ ಹೇಳಿಕೆ ಕೊಡೋಕೆ ಸಾಧ್ಯನೇ ಇಲ್ಲ.
ಮೇಡಮ್ ಕಡೆದಾಗಿ ಮೇಡಮ್, ಕುಮಾರಸ್ವಾಮಿ.
ಗೆಲ್ಲುವಂತ ವಿಶ್ವಾಸ ಇದೆಯಾ? ಯಾವ ರೀತಿ ಇದೆ ನಿಮಗೆ?
ನೋಡಿ, ನಾವು ಗುರಿ ಅಂತೂ N D A B J P ಇಪ್ಪತ್ತೆಂಟು ಗೆಲ್ಲಬೇಕು ಅನ್ನೋ ಗುರಿ ಅಂತೂ ಇದೆ.
ಅಭಿಪ್ರಾಯ?
ಉಳಿದಿದ್ದು ಜನರ ಆಶೀರ್ವಾದ.
ಪರ್ಟಿಕ್ಯುಲರ್ಲಿ ಮಂಡ್ಯ ಬಗ್ಗೆ ಮಾತಾಡೋದು.
ಖಂಡಿತ ಒಳ್ಳೆ ಟ್ರೆಂಡ್ ಪಾಸಿಟಿವ್ ಅಂತಲೇ ಹೇಳ್ತಾ ಇದ್ದಾರೆ ಎಲ್ಲ ಕಡೆ, ಅದರಲ್ಲಿ ಎರಡು ಮಾತಿಲ್ಲ. ನೋಡಿ, ನಾವು ಯಾವತ್ತೂ ರಾಜಕಾರಣದಲ್ಲಿ ಒಂದು ಕಡೆ ಇದ್ದು ಇನ್ನೊಂದು ಕಡೆಗೆ ಮಾಡುವಂಥ ಅವಶ್ಯಕತೆ ನನಗಿಲ್ಲ. ಆ ರೀತಿ ರಾಜಕಾರಣ ನಾನು ಮೊದಲಿಂದ ಮಾಡಿಲ್ಲ. ಇವಾಗ ಎಲೆಕ್ಷನ್ ಟೈಮಿಗೆ ಮೊದಲೇ ನಾನು ಯಾವುದೋ ಒಂದು ಪಕ್ಷ ಸೇರಬೇಕು ಅನ್ನುವಂಥ ನಿರ್ಬಂಧನೂ ನನಗಿಲ್ಲ, ಇರಲಿಲ್ಲ. ಆದ್ರೂ ನಾನು ಒಂದು ಪಕ್ಷಕ್ಕೆ ಸೇರಿದ್ದೀನಿ ಅಂದರೆ ಆ ಪಕ್ಷಕ್ಕೆ ನನ್ನ ಸಂಪೂರ್ಣ ಸಪೋರ್ಟ್ ಇರುತ್ತೆ.
ಚಲುವರಾಯಸ್ವಾಮಿ ಹೇಳ್ತಾರೆ, ಋಣ ಸಂದಾಯ ಕೆಲಸ ಆಗ್ತದೆ sumalatha ಅವರಿಂದ ಅಂತ ಬಾಯ್ಬಿಟ್ಟು ಹೇಳ್ಬೇಕಲ್ಲ, ನೀವೇ ಅರ್ಥ ಮಾಡ್ಕೊಳ್ಳಿ.
ಅಲ್ಲ, ಅವ್ರು ಏನೇನು ಅವರವರ ಅನುಕೂಲಕ್ಕೆ ಏನೇನು ಬೇಕಾದರೂ ಹೇಳ್ಕೊಬೋದು, ಅದನ್ನು ಬಿಡಿ. ಯಾವ ಪ ಎಲೆಕ್ಷನ್ ಬಂದಾಗ ಮಾತ್ರ ಅವ್ರಿಗೆ ಋಣ ಸಂದಾಯ ಎಲ್ಲ ಜ್ಞಾಪಕ ಬರ್ತಾ ಇದೆಯೇನೋ, ಉಳ್ದಿದ್ದ ಟೈಮಲ್ಲಿ ಬೇರೆ ರೀತಿಯ ಮಾತುಗಳಿರುತ್ತೆ. ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಯಾರೂ ತಲೆ ಕೆಡಿಸ್ಕೊಳ್ಳಬಾರದು.
ಇಕ್ಕಟ್ಟಿಗೆ ಸಿಲುಕಿಸುವಂತ ಕೆಲಸ ನಾನು ಮಾಡಲ್ಲ ಅಂತ ಹೇಳಿದ್ದಾರೆ.
ಅವ್ರನ್ನೇ ಕೇಳಬೇಕು ನೀವು ಯಾವ ಇಕ್ಕಟ್ಟು ಏನು ಅಂತ.
Okay okay thank you.